ಆ ದರ್ಭೆಯನ್ನು ಬಳಸಿದ್ರು. ಅದಕ್ಕಾಗಿ ಸಾಮಾನ್ಯವಾಗಿ ದರ್ಭೆ ಅಂತನ್ನೋದು ನಿರ್ಮಾಲ್ಯ ಆಗೋದಿಲ್ಲ. ಎಲ್ಲಿ ನಿರ್ಮಾಲ್ಯ ಆಗ್ತದೆ? ದರ್ಭ ಪಿಂಡೇಶು ನಿರ್ಮಾಲ್ಯ. ಪಿಂಡದ ಮೇಲೆ ಹಾಕಿದ್ರೆ ಮಾತ್ರ ದರ್ಭೆ ನಿರ್ಮಾಲ್ಯ ಆಗ್ತದೆ. ಹಾಗೆ ಬ್ರಾಹ್ಮಣ ಪ್ರೇತ ಭೋಜನೆ, ಈ 11ನೇ ದಿವಸ ಪ್ರೇತಸ್ಥಾನದಲ್ಲಿ ಕೂತ್ಕೊಂಡು ಬ್ರಾಹ್ಮಣ ಊಟ ಮಾಡಿಬಿಟ್ಟ ಅಂದ್ರೆ ಅಂದಿನಿಂದ ಅವನು ನಿರ್ಮಾಲ್ಯ ಆಗ್ತಾನೆ, ಅವನ್ನ ಮುಂದೆ ಯಾವುದಕ್ಕೂ ಕರೆಯುವಂಗಿಲ್ಲ ಅವನು. ನೀಚೇಶು ತುಳಸಿ ನಿರ್ಮಾಲ್ಯ, ತುಳಸಿಯನ್ನ ಯಾರು ಬೇಕಾದ್ರೂ ಬೆಳೆಸ್ತಾರೆ ಅಂತ ಹೇಳಿಬಿಟ್ಟು ನೀಚ ವ್ಯಕ್ತಿಗಳು ಬೆಳೆಸಿದ್ರು ಅಂತಂದ್ರೆ ಆ ತುಳಸಿಯನ್ನ ಬಳಸಲಿಕ್ಕೆ ಬರೋದಿಲ್ಲ, ಅದು ನಿರ್ಮಾಲ್ಯ. ಅದಕ್ಕೋಸ್ಕರವಾಗಿ ಹಂಗ ಆದಂಥವನನ್ನ ಮತ್ತೆ ದೇವಲಕ ಅಂತ ಕರೀತಾರೆ. ಅವನನ್ನ ಹವ್ಯ ಕವ್ಯಗಳಲ್ಲಿ ಕರಿಬಾರದು, ಯಾವುದಕ್ಕೂ ಕರಿಬಾರದು. ಇಂಥ ಮಹಾಪಾತಕಗಳು, ಪಾತಕಗಳು, ಇಂಥ ಘೋರ ಘೋರವಾದಂತಹ ಪಾಪಗಳನ್ನು ಮಾಡಿ ಹೋಗ್ತಾರೆ. ಇನ್ನು ಬ್ರಹ್ಮಹತ್ಯೆ ಮಾಡಿದಂಥವನಿಗೆ ಇದಾದ ನಂತರದಲ್ಲಿ ಕತ್ತೆ, ಒಂಟೆ, ಎಮ್ಮೆ ಆಗಿ ಹುಟ್ಟುವಂತಹ ಪ್ರಸಂಗ ಇದೆ. ಸುರಾಪಾನವನ್ನು ಮಾಡಿರ್ತಕ್ಕಂಥವರಿಗೆ ತೋಳ, ನಾಯಿ, ನರಿ ಆಗತಕ್ಕಂತಹ ಸಂದರ್ಭ ಇದೆ. ಕ್ರಿಮಿಕೀಟ ಪತಂಗಾದಿಗಳು ಹುಟ್ಟುತ್ತಾರೆ ಸ್ವರ್ಣಸ್ಥೇಯವನ್ನು ಮಾಡಿದಂಥವರು. ತೃಣಗುಲ್ಮ ಲತೆಗಳಾಗಿ ಹುಟ್ಟುತ್ತಾರೆ ಗುರುತಲ್ಪಗಾಮಿಯಾದಂಥವ್ರು. ಪರನ ಸ್ತ್ರೀಯನ್ನ ಅಪಹರಣವನ್ನು ಮಾಡಿರ್ತಕ್ಕಂಥವನಿಗೆ, ನ್ಯಾಸಾಪಹರಣವನ್ನು ಮಾಡಿರ್ತಕ್ಕಂಥವನಿಗೆ, ಬ್ರಹ್ಮಸ್ವವನ್ನು ಅಪಹರಣ ಮಾಡಿದವನಿಗೆ ಬ್ರಹ್ಮರಾಕ್ಷಸನಾಗತಕ್ಕಂತಹ ಜನ್ಮ ಬರ್ತದೆ. ಈ ಬ್ರಹ್ಮಸ್ವ ಅನ್ನೋದೇನಿದೆ ನೋಡ್ರಿ, ಜಗತ್ತಿನೊಳಗೆ ಅತ್ಯಂತ ಕೆಟ್ಟ ಪದಾರ್ಥ ಇದು. ಬ್ರಾಹ್ಮಣರ ದ್ರವ್ಯ, ಅದು ಬಹಳ ಕೆಟ್ಟ. ಅದು ಎಷ್ಟು ಕೆಟ್ಟದ್ದು ಅಂತಂದ್ರೆ ಪ್ರಪಂಚದಲ್ಲಿ ನಡೆಯುವಂತಹ ಎಲ್ಲ ಸರ್ವ ವಿಧವಾದಂತಹ ಅವ್ಯವಸ್ಥೆಗಳಿಗೆ ಕಾರಣ ಅಂದ್ರೆ ಇದು ಬ್ರಾಹ್ಮಣನ ದ್ರವ್ಯ. ಅತ್ಯಂತ ದುಷ್ಟ ಪದಾರ್ಥ ಅಂದ್ರೆ ಅಷ್ಟು ದುಷ್ಟ ಪದಾರ್ಥ ಇದು. ಬ್ರಾಹ್ಮಣರ ಒಂದು ಕಿಲುಬು ಕಾಸು, ಅದನ್ನು ಅವನ ಅಪೇಕ್ಷೆ ಇಲ್ಲದೇನೆ, ಅವನನ್ನು ಕೇಳದೇನೆ, ಅವನನ್ನು ಬೇಡದೇನೆ, ಅವನ ಅನುಮತಿ ತಗೊಳ್ದೇನೆ ಬ್ರಾಹ್ಮಣಂದೇನಾದ್ರೂ ಒಂದು ಬಿಡಿಗಾಸು ಬಳಸಿದ್ರು ಅಂದ್ರೆ ಇಲ್ಲಿ ಹೇಳ್ತಾರೆ, ನೀವು ಬೇಕಾದ್ರೆ ನೀವು ಕಲ್ಲು ತಿಂದು ಕಬ್ಬಿಣ ತಿಂದು ಕರಗಿಸ್ಕೋಬಹುದು, ಆದ್ರೆ ಈ ಬ್ರಾಹ್ಮಣನ ಒಂದೇ ಒಂದು ಬಿಡಿಗಾಸನ್ನು ತಿಂದು ಕರಗಿಸ್ಕೊಳ್ಳಿಕ್ಕಾಗೋದಿಲ್ಲ. ಬ್ರಾಹ್ಮಣನ ಸಾಮರ್ಥ್ಯ ಇಂಥದ್ದಿದೆ. ಬ್ರಾಹ್ಮಣ ಏನಾದರೂ ಕಂದಾಯ ಕಟ್ಟಿಬಿಟ್ಟ ಅಂದ್ರೆ ಆ ಕಂದಾಯ ಸಂಗ್ರಹ ಮಾಡಿಕೊಂಡು ಹೋಗಿ ಏನೇನು ಲೋಕೋಪಯೋಗಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡ್ಲಿಕ್ಕೆ ಹೋಗ್ತವೆ, ಅವೆಲ್ಲ ಲೋಕೋಪದ್ರವಕ್ಕೆ ಪರ್ಯವಸಾನ ಆಗ್ತವೆ. ಸೇತುವೆಗಳನ್ನು ಕಟ್ಟಿದ್ರು, ಇನ್ನೇನೋ ಮಾಡಿದ್ರು, ಅದನ್ನು ಯಾವ್ದ್ಯಾವುದನ್ನೋ ಮಾಡಲಿಕ್ಕೆ ಅಂತ ಹೇಳಿ ಈ ಸಂಚಿತವಾದಂತಹ ಕರಸಂಗ್ರಹಣೆ ಅಂತ ಏನು ಮಾಡಿರ್ತಾರೆ ಅದನ್ನು ಬಳಸ್ತಾರಲ್ಲ. ಆ ಬಳಸಿದಾಗ ಬ್ರಾಹ್ಮಣ ಕಂದಾಯ ಕಟ್ಟಿದ್ದ ಅಂದ್ರೆ ಆ ದ್ರವ್ಯ ಅಲ್ಲಿ ಸೇರ್ಕೊಂಡ್ಬಿಟ್ರೆ, ಅಲ್ಲಿ ಏನಾರೋ ಒಂದು ಸೇತುವೆ ಕಟ್ಟಿದ್ರ ಅಂದ್ರೆ ಅದು ಒಡೆದು ಹೋಗುತ್ತೆ, ಕುಸ್ತು ಬೀಳ್ತಾವ.
ಕಾರಣನೇ ಇರೋದಿಲ್ಲ, ಎಲ್ಲ ಸರಿಯಾಗಿ ಮಾಡಿದ್ವಿ ಅಂತಲೇ ಹೇಳ್ತಿರ್ತಾರೆ ಎಲ್ಲರೂ. ಅವು ಹಾಳಾಗ್ತವೆ. ಬ್ರಹ್ಮಸ್ವಂ ಪ್ರಣಯಾತ್ ಭುಕ್ತಂ ದಹತ್ಯಾಸಪ್ತಮಂ ಕುಲಂ. ಸ್ನೇಹದಿಂದ ತಿಂದು ಬಿಟ್ರೆ 7 ಕುಲ ನಾಶ ಮಾಡ್ತದಂತೆ ಬ್ರಹ್ಮಸ್ವ. ಬಲಾತ್ಕಾರದಿಂದ ಕಳ್ಳತನದಿಂದ ತಿಂದು ಬಿಟ್ರೆ ದಹತ್ಯಾಚಂದ್ರ ತಾರಕಂ, ಸೂರ್ಯಚಂದ್ರರ ನಕ್ಷತ್ರಗಳಿರೋ ತನಕನೂ ಏನು ಮಾಡಬೇಕಾಗ್ತದೆ ಅಂತಂದ್ರೆ ಸಂಪೂರ್ಣವಾಗಿ ಅವನನ್ನು ಸುಡ್ತದಂತೆ ತಿಂದವನನ್ನು. ಲೋಹ ಚೂರ್ಣಾಶ್ಚ ಚೂರ್ಣೇ ಚ ವಿಷಂಚ ಜರಯನ್ನರಃ ಬ್ರಹ್ಮಸ್ವಂ ತ್ರಿಷು ಲೋಕೇಶು ಕಪ್ಪುಮಾನ್ ಜರಯಿಷ್ಯತಿ. ನೀವು ಕಬ್ಬಿಣವನ್ನ, ಸುಣ್ಣ, ವಿಷ ಇದನ್ನು ತಿಂದು ಜೀರ್ಣಿಸ್ಕೊಂಡ್ಬೋಗ್ಬೋದು, ಆದರೆ ಬ್ರಹ್ಮಸ್ವ ಬ್ರಾಹ್ಮಣನ ದ್ರವ್ಯವನ್ನು ಮಾತ್ರ ತಿಂದು ಜೀರ್ಣಿಸ್ಕೊಳ್ಳಿಕ್ಕಾಗ್ತದೆ. ಬ್ರಹ್ಮಸ್ವ ರಸಪುಷ್ಟಾನಿ ವಾಹನಾನಿ ಬಲಾನಿ ಚ ಯುದ್ಧಕಾಲೇ ವಿಶೀರ್ಯಂತೆ ಸೈಕತಾ ಸೇತವೋ ಯಥಾ. ಮರಳಿನಿಂದ ಸೇತುವೆ ಕಟ್ಟಿದ್ರೆ ಯಾವ ರೀತಿಯಾಗಿ ನಾಶ ಆಗಬೇಕಲ್ಲ, ಆ ರೀತಿಯಲ್ಲಿ ಬ್ರಹ್ಮಸ್ವದಿಂದ ರಸಪುಷ್ಟವಾಗಿರ್ತಕ್ಕಂಥ ಪದಾರ್ಥಗಳು ಯಾವುದು ಬೇಕಾದ್ದಿರಲಿ ಅದು ನಾಶ ಆಗ್ತದೆ. ಒಂದು ಸೂಕ್ಷ್ಮ ಏನು ಅಂದರೆ ಅರ್ಥ ಮಾಡ್ಕೊಳ್ಳಿ. ಒಂದು ಕಾಲಕ್ಕೆ ಬ್ರಾಹ್ಮಣನಲ್ಲಿ ಇರ್ತಕ್ಕಂತಹ ಭೂಮಿಯನ್ನೆಲ್ಲ ಏನು ಮಾಡಿದ್ರು ಅಂತಂದ್ರೆ ಯಾರ್ಯಾರು ಹೆಂಗೆಂಗೆ ಬೇಕೋ ಅದನ್ನು ಕಳ್ಳತನದಿಂದ ದುಟಾಯಿಗಿರಿ ಮಾಡಿ, ದುರ್ವೃತ್ತನವನ್ನು ಮಾಡಿ, ನಾನಾ ರೀತಿಯಲ್ಲಿ ಬ್ರಾಹ್ಮಣನನ್ನ ಕಡೆಯಿಂದ ಅದನ್ನು ಕಿತ್ತುಕೊಂಡು ಬೇರೆಯವ್ರಿಗೆ ಕೊಟ್ಟು ಬಿಡ್ತೀವಿ. ಅವರು ಅತ್ಯಂತ ಚೆನ್ನಾಗಿ ಅವರು ಮೈ ಬಗ್ಗಿಸಿ ದುಡಿದು ಯಥೇಚ್ಛವಾಗಿ ಏನು ಮಾಡ್ತಾರೆ ಅಂದರೆ ದುಡಿದು ತಂದು ಹಾಕಿಬಿಡ್ತಾರೆ, ಅದರಲ್ಲಿಂದ ದೇಶ ಸುಭಿಕ್ಷ ಆಗ್ತದೆ ಅಂತ ಅನ್ನೋ ಕಾರಣಕ್ಕೆ ಹಿಂದಕ್ಕೊಂದು ಕಾಯ್ದೆಯನ್ನು ತಂದರು. ಆಗ ಇದ್ದ ಬ್ರಾಹ್ಮಣರೆಲ್ಲರೂ ಏನಾದರು ಅಂತಂದರೆ
ಉಳೋನಿಗೆ ಭೂಮಿ
1978 ಆ್ಯಕ್ಟ್ ಯಾವುದು ಉಳುವವನಿಗೆ ಭೂಮಿ ಅಂತ ಹೇಳಿ ತಗೊಂಬಂದ್ರೆ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ಅಂತ ತಂದು.
ಭೂಮಿ. ನಮ್ಮ ತಾತ ಎಲ್ಲ ಸಾಕಷ್ಟು ಕಳ್ಕೊಂಡಿದ್ದಾರೆ. ನಮ್ಮ ತಾತನ ಆಸ್ತಿ ಎಲ್ಲ ಕೂತಿದೆ
ಒಬ್ಬೊಬ್ಬರಲ್ಲ, ಅದರಲ್ಲಿ ಯಾವ್ಯಾವ ಬ್ರಾಹ್ಮಣರು ಕಳ್ಕೊಂಡಿದ್ದಾರೋ ಎಲ್ಲರೂ ಕೆಟ್ಟ ಪಟ್ಟಣ ಸೇರು ಅನ್ನೋ ಹಂಗ ಅವತ್ತಿಗೇನೇನು ಸ್ನಾನ, ಸಂಧ್ಯಾವಂದನೆ, ದೇವ್ರ ಪೂಜೆ, ಬಲಿಯಾರಣ, ಬ್ರಹ್ಮಯಜ್ಞ, ವಿಶ್ವದೇವ ಮಾಡಿಕೊಂಡು ಯಾರ್ಯಾರೋ ಆಯಾ ಗ್ರಾಮಗಳಲ್ಲಿದ್ರು. ಈಗೆಲ್ಲರೂ ಇಲ್ಲಿ ಕಾಣಿಸ್ಕೋತೀವಲ್ಲ, ಅವರೆಲ್ಲ ಅವ್ರವ್ರಿಗೆ ಆದಂತಹ ಅವ್ರವ್ರ ಪೂರ್ವಜರು ಗ್ರಾಮಗಳು ಅಂತ ಇದ್ದಾವೆ, ಇನ್ನೂ ಹೆಸರಿಗಿವೆ ಅವು. ಆದರೆ ಅಲ್ಲಿ ಇವ್ರದ್ದು ಏನೂ ಇಲ್ಲದೆ ಇದ್ದಿದ್ರಿಂದ ಇವರು ಇಲ್ಲಿ ಬದುಕುವಂತಹ ಪರಿಸ್ಥಿತಿ ಬಂತು. ಆ ಬ್ರಾಹ್ಮಣರ ಗ್ರಾಮ ಭೂಮಿಗಳನ್ನು ಯಾರ್ಯಾರು ತಗೊಂಡ್ರೋ ಇವತ್ತಿಗೂ ಆ ತಗೊಂಡವರು ಯಾರೂ ಕೂಡ ಒಬ್ಬನೂ ಉದ್ಧಾರ ಆಗಿಲ್ಲ, ಒಬ್ಬನಿಗೂ 10 ರೂಪಾಯಿ ಅದರಿಂದ ಲಾಭ ಸಿಕ್ಕಿಲ್ಲ. ಕಾರಣ ಏನು ಅಂದರೆ ಇದೇ ಕಾರಣ ನೋಡಿ. ಬ್ರಾಹ್ಮಣನ ದ್ರವ್ಯ ಅನ್ನೋದು ಅದು ಏನು ಮಾಡಿದ್ರು ಜೀರ್ಣಕ್ಕೆ ಬರದೇ ಇರತಕ್ಕಂಥ ಪದಾರ್ಥ, ಅದು ಅತ್ಯಂತ ಕೆಟ್ಟ ಪದಾರ್ಥ. ಅದು ಬೇರೆಯವರು ಯಾರ ದ್ರವ್ಯವನ್ನು ಬೇಕಾದ್ರೂ ನೀವು ಶ್ರಮಪಟ್ಟು ಜೀರ್ಣಿಸ್ಕೋಬಹುದು. ಪರಸ್ವ ಅಂತ ಅನ್ನೋದು ಯಾರಿಗಾದ್ರೂ ಜೀರ್ಣಿಸ್ಕೊಳ್ಳಿಕ್ಕೆ ಕಷ್ಟ. ತತ್ರಾಪಿ ಬ್ರಾಹ್ಮಣ ಭೂಮಿ, ತತ್ರಾಪಿ ಬ್ರಾಹ್ಮಣ ಭೂಮಿ.
ವ್ಯಾಸರಾಜರ ಕಾಲಕ್ಕೆ ನೆನೆಸ್ಬೇಕು, ವ್ಯಾಸರಾಜರನ್ನ ಅನುಗಾಲವೂ ನೆನೆಸ್ಬೇಕು. ಯಾಕೆಂದ್ರೆ ಏಸು ಮುನಿಗಳಿದ್ದೇನು ಮಾಡಿದರು, ವ್ಯಾಸಮುನಿಯೊಬ್ಬ ಮಧ್ವಮತವನ್ನು ಉದ್ಧರಿಸಿದ ಅಂತಂತಾರಲ್ಲ, ಯಾಕೆ ನೆನೆಸ್ಬೇಕು ಅಂತಂದ್ರೆ ಈ ಮುಂದಕ್ಕೆ ಈ ಬ್ರಾಹ್ಮರಿಗೆ ಒಂದು ಕಾಲಕ್ಕೆ ಇವರು ಅನ್ನಾನ್ನ ಗತಿಕರಾಗಿ ಬಿಡ್ತಾರೆ ಇವರು. ಆದ್ರಿಂದಾಗಿ ಇವ್ರಿಗೆ ಏನು ಮಾಡೋಣ ಅಂತಂದ್ರೆ ಯಥೇಚ್ಛವಾಗಿ ಒಂದಿಷ್ಟು ಭೂಮಿ ಕೊಟ್ಟು ಬಿಟ್ಟಿದ್ರೆ ತಲೆತಲಾಂತರಗಳಿಂದ ಬಂದಿರತಕ್ಕಂಥ ವೇದ ವೈದಿಕ ವಾಂಗ್ಮಯದ ಸಂಪತ್ತನ್ನು ಏನಿದೆ, ಜ್ಞಾನ ಸಂಪತ್ತು, ಅದು ಉಳ್ಕೊಂಡು ಹೋಗ್ತದೆ ಅಂತ ಯಥೇಚ್ಛ ದಾನ ಮಾಡಿದ್ರು. ಯಥೇಚ್ಛ ದಾನ ಮಾಡಿದ್ರು. ಲಕ್ಷಾನುಗಟ್ಟಲೆ ಹೆಕ್ಟೇರ್ ಭೂಮಿ ತಗೊಂಡವ್ರು ಇದ್ದಾರೆ, ಇನ್ನು ತಗೊಂಡವ್ರ ವಂಶದವರು ಇದ್ದಾರೆ, ಅಷ್ಟು ದಾನ ಮಾಡಿದರು. ಆಯಾ ಕಾಲಕ್ಕೆ ಏನೇನು ಕೊಟ್ಟಿದ್ರು, ಆ ಗ್ರಾಮ ಭೂಮಿಗಳನ್ನು ಏನೇನು ಕೊಟ್ಟಿದ್ರು, ಇವತ್ತಿಗೆಲ್ಲ ಯಾರ್ಯಾರ ಮುಖದ ಮೇಲೆ ಅಂಗಾರಾಕ್ಷತೆ ಕಾಣಿಸ್ತಾವಲ್ಲ, ಆ ಅಂಗಾರಕ್ಷತೆ ಕಾಣಿಸ್ತಿರೋದು ಯಾರ ದಯದಿಂದ ಅಂದ್ರೆ ವ್ಯಾಸರಾಜರ ದಯದಿಂದ. ಯಾಕಂದ್ರೆ ಹಂಗೆ ಕೊಟ್ಟಿದಾರಂತೆ, ಎಲ್ಲೆಲ್ಲಿ ಹೋಗಿದ್ದಾರೆ ಅಲ್ಲೆಲ್ಲಿ ಕೊಡ್ತಾ ಹೋಗಿದ್ದಾರೆ. ಎಲ್ಲೋ ಒಂದು ಅಗ್ರಹಾರಗಳನ್ನು ಕಟ್ಟಿಸೋದು, ನೂರಾರು ಜನರಿಗೆ ಕೊಡ್ತಾ ಹೋಗ್ಬಿಟ್ಟಿದ್ದಾರೆ. ಆವಾಗ ಏನು ಕೊಟ್ಟಿದ್ರು ಆ ಭೂಮಿಗಳು ತಲತಲಾಂತರದವರೆಗೆ ವೇದ ವೈದಿಕ ವಾಂಗ್ಮಯದ ಸಂಪತ್ತನ್ನು ಉಳಿಸ್ಲಿಕ್ಕೆ ಕಾರಣ ಆಗಿತ್ತು. ಯಾಕಂದ್ರೆ ಬ್ರಾಹ್ಮರಿಗೆ ಇನ್ನೇನು ಕೆಲಸ ಇದೆ, ಉಂಡ ಮೇಲೆ ಇನ್ನೇನರಪ್ಪ ಕೆಲಸ, ಓದ್ತಾ ಕೂತ್ಕೊಳ್ಳೋದಷ್ಟೇ, ಬೇರೆದೇನು ಕಾರ್ಯಕ್ರಮ ಇಲ್ಲ. ಉಣ್ಣೋದು ಓದೋದು, ಉಣ್ಣೋದು ಓದೋದು, ಯಾರಾದ್ರೂ ಏನಾರು ಕೇಳಿದ್ರೆ ಹೇಳೋದು, ಇಲ್ಲದೆ ಇದ್ರೆ ಪ್ರಪಂಚ ತಂಟೆನೇ ತಮಗಿಲ್ಲ ಅನ್ನೋ ಥರ ಜೀವನ ಮಾಡೋದು, ಇಷ್ಟರಲ್ಲೇನೆ ಇತ್ತು. ಎಲ್ಲಿವರೆಗೆ ಇದೇ ರೀತಿ ಇದ್ರಲ್ಲ ಬ್ರಾಹ್ಮಣರು, ಅಲ್ಲಿವರೆಗೆ ಏನಾಗಿರಲಿಲ್ಲ ಅಂದ್ರೆ ಸಮಸ್ಯೆ ಬಂದಿರಲಿಲ್ಲ. ಯಾವಾಗ ಬ್ರಾಹ್ಮಣರು ಅನ್ನೋದಕಗಳಿಂದ ವಂಚಿತರಾದರು, ತಮಗೆ ನಿತ್ಯದಲ್ಲಿ ಯಾವನು ಬಿತ್ತಿ ಬೆಳೀತಾ ಇದ್ದ, ಅವ ಏನು ತಂದು ಕೊಡ್ತಿದ್ನೋ ಅದನ್ನೇ ತಗೋತಿದ್ರು. ಏನು ನೀ ಏನು ಇಷ್ಟೇ ಯಾಕೆ ತಂದು ಕೊಡ್ಲಿಲ್ಲ ಸ್ವಾಮಿ, ಈ ಸರ್ತೆ ರಾಗಿ ಬೆಳೆದಿದ್ದೀನಿ ನಿಮ್ದಿದು ತಗೋಪ್ಪ, ಎಷ್ಟು ಕೊಟ್ಟನೋ ಅಷ್ಟು. ಈ ಸರ್ತೆ ಭತ್ತ ಬೆಳೆದಿದ್ದೀನಿ ಎಷ್ಟು ಕೊಟ್ಟನೋ ಅಷ್ಟು. ಕೊಡ್ಲಿಲ್ಲ, ಈ ವರ್ಷ ಬಂದಿಲ್ಲ ಸ್ವಾಮಿ, ಹಿಂದಿನ ವರ್ಷದೇ ಊಟ ಮಾಡ್ರಿ, ಈ ವರ್ಷ ಯಾಕೋ ಮಳೆ ಕಡಿಮೆ ಆಗಿದೆ, ನನಗೆ ಬಂದಿಲ್ಲ, ಸರಿ, ಮುಂದಿನ ಮಾತೇ ಇಲ್ಲ. ಹಾಂಗ ಬಿಟ್ಟಿರ್ತಕ್ಕಂತಹ ಗ್ರಾಮ ಭೂಮಿಗಳು ಅಂತನ್ನೋ ಎಲ್ಲವೂ ಇವತ್ತೇನು ಹೊರಟೋದಲ್ಲ. ಇವತ್ತಿಗೂ ಹಸಿರು ಕ್ರಾಂತಿ, ಆ ಯೋಜನೆ, ಪಂಚವಾರ್ಷಿಕ ಯೋಜನೆ, ಇನ್ನೊಂದು ಯೋಜನೆ, ಮತ್ತೊಂದು ಯೋಜನೆ, ಬೇಕಾದಷ್ಟು ದುಡ್ಡು ತರ್ರಿ, ತಗೊಂಬನ್ರಿ, ಸುರಿರಿ, ಪ್ರಪಂಚ ಇಡೀ ತಲೆ ಕೆಳಗಾಗಿ ನಿಲ್ಲಿಸಿದ್ರೂ ಕೂಡ ಏನಾಗ್ತಾ ಇಲ್ಲ ಅಂದ್ರೆ ಒಂದು ಬೆಳೆ ಬರ್ತಾ ಇಲ್ಲ, ಅಥವಾ ಬಂದ ಬೆಳೆ ಕೈಗೆ ಸಿಗ್ತಾ ಇಲ್ಲ. ಯಾಕೆ? ಧರ್ಮಶಾಸ್ತ್ರ ಪ್ರಮಾಣ ಅಲ್ವೇ? ಬ್ರಹ್ಮಸ್ವವನ್ನು ನೀವು ಅಪಹರಣ ಮಾಡಿದ್ರಿ. ಬ್ರಹ್ಮಸ್ವ ರಸಪುಷ್ಟಾನಿ ವಾಹನಾನಿ ಬಲಾನಿ ಚ ಯುದ್ಧಕಾಲೇ ವಿಶೀರ್ಯಂತೆ ಸೈಕತಾ ಸೇತವೋ ಯಥ. ಯುದ್ಧ ಕಾಲದಲ್ಲಿ ಒಂದು ಸೇತುವೆ ಕಟ್ಟಿರುವಂತಹ ಸೇತುವೆ ಕುಸಿದು ಬಿದ್ದು ಬಿಟ್ರೆ ಮುಂದೆ ಹೆಂಗೆ ತಕ್ರಾಂತರಾಗಿ ಬಿಡ್ತಾರೆ ವ್ಯಕ್ತಿಗಳು, ಹಂಗಾಗೋಗ್ಬಿಡ್ತದೆ. ಬ್ರಾಹ್ಮಣರ ದ್ರವ್ಯ ತಗೊಂಡ್ಬಿಟ್ರೆ ಏನಾಗಿಬಿಡ್ತದೆ ಅಂದ್ರೆ ಈ ರೀತಿ ಸಮಸ್ಯೆ ಬಂದ್ಬಿಡ್ತದೆ. ದೇವದ್ರವ್ಯೋಪಭೋಗೇನ ಬ್ರಹ್ಮಸ್ವ ಹರಣೇನ ಚ ಕುಲಾನ್ಯಕುಲತಾಂ ಯಾಂತಿ ಬ್ರಾಹ್ಮಣ ಅತಿಕ್ರಮೇಣ ಚ.
ದೇವದ್ರವ್ಯವನ್ನು ಉಪಭೋಗ ಮಾಡೋದ್ರಿಂದ, ಬ್ರಹ್ಮಸ್ವವನ್ನು, ಬ್ರಾಹ್ಮಣರ ದ್ರವ್ಯವನ್ನು ಅಪಹಾರ ಮಾಡೋದ್ರಿಂದ ಕುಲಗಳೇ ನಷ್ಟ ಆಗೋಗ್ಬಿಡ್ತಾವಂತೆ. ಆ ಕುಲಗಳೇ ನಷ್ಟ ಆಗ್ಬಿಡ್ತದೆ. ಆ ಕುಲಕ್ಕೆ ಇನ್ಯಾರೋ ಬಂದು ಏನ್ ಮಾಡ್ತಾರೆ ಅಂದ್ರೆ ಸೇರ್ಕೊಂತಾರೆ. ಇವ್ರಿಗೆ ಮಕ್ಕಳೇ ಆಗೋದಿಲ್ಲ. ಯಾರೋ ಏನ್ ಮಾಡ್ತಾರೆ ಅಂತಂದ್ರೆ ಇವ್ರ ಮನೆ ಮಕ್ಕಳನ್ನು ಹೊತ್ಕೊಂಡು ಹೋಗ್ಬಿಡ್ತಾರೆ. ಇನ್ನೇನೇನೋ ಅನರ್ಥ ನಡೆದು ಹೋಗ್ತದೆ. ಕಾಲಪ್ರವಾಹದಲ್ಲಿ ನಡೆದೇ ಇರತಕ್ಕಂತಹ ಸತ್ಯಗಳೇನಲ್ಲ, ಇವೆಲ್ಲ ನಡೆದಿರ್ತವೆ, ಯಾರೂ ಹೇಳ್ಕೊಳ್ಳೋದಿಲ್ಲ. ಹಿಂಗಾಯ್ತು, ಇದಕ್ಕಿದೇ ಕಾರಣ ಅಂತ ಹೇಳಿ ಗೊತ್ತಾಗೋದಿಲ್ಲ. ಹಿಂದಕ್ಕೆ ನಾವು ಬ್ರಾಹ್ಮಣ ದ್ರವ್ಯ ತಿಂದಿದ್ವಿ, ಅದು ಈ ರೀತಿಯಾಗಿ ಪೀಡಿಸ್ತದೆ ಅಂತ ಯಾರೂ ಬಂದು ಹೇಳ್ಕೊಳ್ಳೋದಿಲ್ಲ. ಯಾಕೆ? ಹೇಳ್ಕೊಳ್ಳೋಷ್ಟು ಜ್ಞಾನ ಇರೋದಿಲ್ಲ ಮೊದಲನೇದ್ದು. ಎರಡನೇದ್ದು ಕಾರ್ಯಕಾರಣ ಭಾವ ಗೊತ್ತಿರೋದಿಲ್ಲ. ನಾವೆಲ್ಲ ಒಳ್ಳೆಯವರು ಅಂತಲೇ ನಮಗೆಲ್ಲ ಭ್ರಾಂತಿ. ಮತ್ತು ಹಾಗೇನೆ ಬ್ರಾಹ್ಮಣಾತಿಕ್ರಮಣ ಅಂತ ಒಂದಿದೆ. ಬ್ರಾಹ್ಮಣಾತಿಕ್ರಮಣ ಅಂದ್ರೆ ಉತ್ತಮ ಬ್ರಾಹ್ಮಣನಿದ್ದಂತಹ ಸಂದರ್ಭದಲ್ಲಿ ಅಧಮ ಬ್ರಾಹ್ಮಣನಿಗೆ ಉಪಚಾರವನ್ನು ಮಾಡಿದರೆ ಅದನ್ನು ಅತಿಕ್ರಮಣ ದೋಷ ಅಂತ ಕರೀತಾರೆ. ಮತ್ತು ಆಶ್ರಿತನಾಗಿರ್ತಕ್ಕಂತಹ ಬ್ರಾಹ್ಮಣನನ್ನು ಬಿಟ್ಟು ಬಿಟ್ಟು ವೇದಶಾಸ್ತ್ರ ಪಾರಂಗತನಾಗಿರ್ತಕ್ಕಂಥವನು, ಯೋಗ್ಯನಾದಂಥವನು, ನಿಮ್ಮನ್ನೇ ಆಶ್ರಯಣ ಮಾಡ್ಕೊಂಡಿರ್ತಾನೆ ಅಂತಹ ಬ್ರಾಹ್ಮಣನನ್ನು ಬಿಟ್ಟು ಬೇರೆ ಅವನಿಗೆ ದಾನವನ್ನು ಕೊಟ್ರಿ ಅಂತಂದ್ರೆ ಅದನ್ನು ಅತಿಕ್ರಮ ದೋಷ ಅಂತ ಕರೀತಾರೆ. ಬ್ರಾಹ್ಮಣಾತಿಕ್ರಮೋ ನಾಸ್ತಿ ವಿಪ್ರೇ ವೇದ ವಿವರ್ಜಿತೆ. ಒಂದು ವೇಳೆ ವೇದಾಧ್ಯಯನ ಇಲ್ಲದೆ ಇದ್ದಂಥವನು, ವೇದಶಾಸ್ತ್ರಗಳ ಅಧ್ಯಯನ ಇಲ್ಲದೆ ಇದ್ದಂಥವನು ನಿಮ್ಮನ್ನು ಆಶ್ರಯಣ ಮಾಡಿದ್ದ ಅಂದ್ರೆ ಆವಾಗ ಅತಿಕ್ರಮ ದೋಷ ಅನ್ನೋದು ಬರೋದಿಲ್ಲ. ಯಾಕೆ ಅಂತಂದ್ರೆ ಎಷ್ಟು ತಪಸ್ವಿ ಹೆಚ್ಚಿರ್ತಾನೋ ಅಂಥವನಿಗೆ ಹೆಚ್ಚು ಉಪಚಾರ. ಎಷ್ಟು ತನ್ನ ಸದಾಚಾರದಿಂದ, ಸದ್ವಿಚಾರದಿಂದ, ಜ್ಞಾನಾದಿಗಳನ್ನು ಸಂಪಾದನೆ ಮಾಡೋದ್ರಿಂದ, ವೇದಶಾಸ್ತ್ರಗಳನ್ನು ಆವರ್ತನ ಮಾಡೋದ್ರಿಂದ, ಶಾಸ್ತ್ರಪಾಠ ಪ್ರವಚನದಿಂದ ಹೆಚ್ಚೆಚ್ಚು ಉತ್ತಮನಾಗ್ತಾ ಹೋಗ್ತಾನೆ. ಅಂಥವನಿಗೆ ಏನಪ್ಪ ಅಂದರೆ ಅವನಿಗೆ ದೋಷ ಇಲ್ಲ. ಅಂಥವನನ್ನು ಆದರ ಮಾಡಿದವನು, ನಿಮ್ಮನ್ನು ಆಶ್ರಯಣ ಮಾಡಿದವನು ಕಡಿಮೆ ಅವನಿದ್ದ, ಅವನು ಯಾವನೋ ಒಬ್ಬ ಉತ್ತಮನಾದವನು ಸಿಕ್ಕ ಅಂದ್ರೆ ಅವನಿಗೆ ಕೊಡು. ಯಾಕೆ? ಜ್ವಲಂತಂ ಅಗ್ನಿಮುತ್ಸೃಜ್ಯ ನಹಿ ಭಸ್ಮನಿ ಹೂಯತೆ ಅಂತ. ದಗದಗ ಉರಿಯುವಂತಹ ಬೆಂಕಿಯನ್ನು ಬಿಟ್ಟು ಬಿಟ್ಟು ಯಾರೋ ಭಸ್ಮದಲ್ಲಿ ಏನು ಮಾಡ್ಲಿಕ್ಕೆ ಹೋಗೋದಿಲ್ಲ, ಹೋಮವನ್ನು ಮಾಡ್ಲಿಕ್ಕೆ ಹೋಗೋದಿಲ್ಲ. ಹಾಗೆ ಎಷ್ಟೆಷ್ಟು ತಪಸ್ವಿ ಇರ್ತಾನೆ, ಎಷ್ಟೆಷ್ಟು ಸದಾಚಾರಿ ಇರ್ತಾನೆ, ಎಷ್ಟೆಷ್ಟು ವೇದಶಾಸ್ತ್ರಗಳನ್ನು ಅಧ್ಯಯನ ಮಾಡಿರ್ತಾನೆ, ಅಷ್ಟಷ್ಟು ಉತ್ತಮ ಬ್ರಾಹ್ಮಣ ಅಂತ ಆಗ್ತಾನೆ. ಅತಿಕ್ರಮೇ ಕೃತೇ ತಾರ್ಕ್ಷ್ಯ ಭುಕ್ತ್ವಾ ಚ ನರಕಾನ್ ಕ್ರಮಾತ್ ಜನ್ಮಾಂಧಃ ಸುದರಿದ್ರಸ್ಯಾತ್ ನದಾತಾ ಕಿಂತು ಯಾಚಕಃ. ಅತಿಕ್ರಮ ಅಂತ ಈ ದೋಷ ಏನು ಹೇಳ್ತಾರೆ, ಈ ದೋಷವನ್ನು ಮಾಡಿದರೆ ಎಲ್ಲ ನರಕಕ್ಕೆ ಹೋಗ್ಬೇಕಾಗ್ತದೆ. ಇಂಥ ನರಕ ಅಂತಲ್ಲ, ಎಲ್ಲ ನರಕಕ್ಕೆ ಹೋಗ್ಬೇಕಾಗ್ತದೆ. ಮತ್ತೆ ಪುನಃ ಜನ್ಮಾಂತರದಲ್ಲಿ ಕುರುಡನಾಗಿ ಹುಟ್ಟಬೇಕಾಗ್ತದೆ, ದರಿದ್ರನಾಗಿ ಹುಟ್ಟಬೇಕಾಗ್ತದೆ. ಆವಾಗ ದಾನ ಮಾಡಲಿಕ್ಕೆ ಅವನ ಹತ್ರ ಏನೂ ಇರೋದಿಲ್ಲ, ಆವಾಗ ಬೇಡುವಂತಹ ಪರಿಸ್ಥಿತಿ ಬರ್ತದೆ. ಮತ್ತು ಹಾಗೇನೆ ಸ್ವದತ್ತಾಂ ಪರದತ್ತಾಂ ವಾ ಯೋ ಹರೇಶ್ಚ ವಸುಂಧರಾಂ ಷಷ್ಟಿ ವರ್ಷ ಸಹಸ್ರಾಣಿ ವಿಷ್ಠಾಯಾಂ ಜಾಯತೆ ಕ್ರಿಮಿಹಿ.
ಹಿಂದಿನ ಕಾಲಕ್ಕೆಲ್ಲ ಗ್ರಾಮ ಭೂಮಿಗಳನ್ನೆಲ್ಲ ದಾನ ಮಾಡಿರ್ತಿದ್ರು. ಆ ದಾನ ಮಾಡಿರ್ತಕ್ಕಂಥದ್ದು ಬೇರೆಯವ್ರು ಯಾರೋ ಇವ್ರಿಗೆ ದಾನ ಕೊಟ್ಟಿದ್ದನ್ನ ಅಪಹಾರ ಮಾಡಿದರೆ 60,000 ವರ್ಷಗಳವರೆಗೆ ಮಲಕುಂಡದಲ್ಲಿ ಕ್ರಿಮಿಯಾಗಿ ಹುಟ್ಟಬೇಕಾಗ್ತದಂತೆ. ಬೇರೆಯವ್ರು ಕೊಟ್ಟಿದ್ದ ಅಪಹಾರ ಮಾಡಿದ್ರು ಅದನ್ನ ಬೇರೆಯವ್ರು ಯಾರಿಗೋ ಕೊಟ್ಟಿರ್ತಾರೆ, ಅವ್ರದನ್ನ ಇವರು ಅಪಹಾರ ಮಾಡಿದ್ರು ಆವಾಗ ತಾವೇ ಕೊಟ್ಟದ್ದನ್ನು ತಾವೇ ಕಿತ್ಕೊಂಡ್ರು ಅದೇ ಜನ್ಮ ಅಂತ ಹೇಳಿ ಹೇಳ್ತಾರೆ. ಸ್ವಯಮೇವ ಚೈವ ದತ್ವ ಸ್ವಯಮೇವಾಪಕರ್ಷತಿ ಸಪಾಪಿ ನರಕೆ ಘೋರೆ ಯಾವದಾಂಭೂತ ಸಂಪ್ಲವಂ. ಇನ್ನ ತಾನೇ ಮಾಡಿದ್ದ ಅಂದ್ರೆ ಸ್ವಲ್ಪ ಇನ್ನೂ ಸ್ವಲ್ಪ ಹೆಚ್ಚಿಂದ ಬೇರೆ ಇದೆ. ಎಲ್ಲಿವರೆಗೆ ಪಂಚಮಹಾಭೂತಗಳು ಏಕತ್ರ ಸೇರೋದಿಲ್ಲಲ್ಲ, ಸಕ್ರಮವಾಗಿ ಉತ್ಪತ್ತಿಯಾಗಿರ್ತದೆ. ಆಕಾಶಾತ್ ವಾಯು, ವಾಯೋರಗ್ನಿ, ಅಗ್ನಿರಾಪಃ, ಅಭ್ಯ ಪೃಥಿವಿ, ಪೃಥಿವ್ಯಾ ಓಷಧಯ, ಓಷಧಿಭ್ಯೋ ಅನ್ನಂ ಅಂತ ಇದೆ. ಇವೆಲ್ಲ ವ್ಯುತ್ಕ್ರಮವಾಗಿ ಏನಾಗ್ತವೆ ಅಂದ್ರೆ ಲಯ ಆಗ್ತವೆ. ಅನ್ನ ಅನ್ನೋದು ಔಷಧಿಗಳಲ್ಲಿ, ಔಷಧಿ ಅಂತನ್ನೋದು ಇದರಲ್ಲಿ, ಯಾವುದರಲ್ಲಿ, ಪೃಥ್ವಿಯಲ್ಲಿ, ಪೃಥ್ವಿ ಅಂತನ್ನೋದು ಜಲದಲ್ಲಿ, ಜಲ ಅನ್ನೋದು ಅಗ್ನಿಯಲ್ಲಿ, ಪೃಥ್ವಿ ಅನ್ನೋದು ಅಗ್ನಿಯಲ್ಲಿ, ಅಗ್ನಿ ಅನ್ನೋದು ಜಲದಲ್ಲಿ, ಜಲದಲ್ಲಿ ಅಗ್ನಿ ಅದು ವಾಯುವಿನಲ್ಲಿ, ಅದು ಆಕಾಶದಲ್ಲಿ, ಹಿಂಗೆ ಕ್ರಮೇಣ ವ್ಯುತ್ಕ್ರಮವಾಗಿ ಏನಾಗ್ತವೆ ಅಂದ್ರೆ ಲಯವನ್ನು ಹೊಂದ್ತವೆ. ಆ ಎಲ್ಲಿವರೆಗೆ ಲಯ ಹೊಂದೋದಿಲ್ವೋ ಅಲ್ಲಿವರೆಗೆ ಒಂದು ನರಕದಲ್ಲಿ ಕೊಳೆಯಬೇಕಾಗ್ತದೆ. ಭೂಮಿದಾನವನ್ನು ಮಾಡಿದ ಮೇಲೆ ಯತ್ನಪೂರ್ವಕವಾಗಿ ಅದನ್ನು ಪರಿಪಾಲನೆ ಮಾಡಬೇಕು, ಇಲ್ಲದೆ ಇದ್ದರೆ ನಾಯಿಯಾಗಿ ನರಿಯಾಗಿ ಹುಟ್ಟಬೇಕಾಗ್ತದೆ. ಗೋದಾನಕ್ಕೇನೆ ಬಹಳ ಪುಣ್ಯ ಅಂತ ಹೇಳ್ತಾರೆ. ಗೋದಾನಕ್ಕಿಂತ ದೊಡ್ಡ ದಾನದ ವಿಚಾರ ಹೇಳ್ತೀನಿ ಅಂತ ಪರಮಾತ್ಮ. ಬ್ರಾಹ್ಮಣನೊಬ್ಬನಿಗೆ ವೃತ್ತಿಯನ್ನು ಕೊಟ್ಟು ಬಿಟ್ರೆ ಏನಿಲ್ಲ, ನೀ ಏನು ಮಾಡ್ತೀಯೋ ಮಾಡ್ಕೊಂಡಿರಪ್ಪ, ದೇವ್ರ ಪೂಜೆ, ಪಾಠ, ಪ್ರವಚನ ಏನು ಮಾಡ್ತೀಯೋ ಬ್ರಾಹ್ಮಣೋಚಿತವಾದ ಕರ್ಮವನ್ನು ಮಾಡ್ಕೊಂಡಿರು, ನಿಂದೇನು ಖರ್ಚು ಅಷ್ಟನ್ನು ಕೊಡ್ತೀನಿ ಅಂತ ಒಬ್ಬ ಬ್ರಾಹ್ಮಣನ ಕುಟುಂಬವನ್ನು ಪೋಷಣೆ ಮಾಡಿಬಿಟ್ರೆ 1 ಲಕ್ಷ ಗೋದಾನ ಮಾಡಿರ್ತಕ್ಕಂಥ ಪುಣ್ಯ ಬಂದು. ಒಂದು ಗೋದಾನ ಮಾಡಿದ ಪುಣ್ಯನೇ ಬೇಕಾದಷ್ಟಿದೆ ಅಂತೆಲ್ಲ ಹೇಳಿದ್ವಲ್ಲ, 1 ಲಕ್ಷ ಗೋದಾನದ ಪುಣ್ಯ ಯಾವುದರಿಂದ ಬರ್ತದೆ ಅಂದ್ರೆ ಒಬ್ಬ ಬ್ರಾಹ್ಮಣನನ್ನು ಪೋಷಣೆ ಮಾಡಿದ್ರು. ಇಂಥ ಲಕ್ಷಾವಧಿ ಜನರನ್ನು ಪೋಷಣೆ ಮಾಡಿದ್ರಂತೆ ವ್ಯಾಸರಾಜರು. ಯಾಕೆ ಅವರು ಪ್ರಾತಸ್ಮರಣೀಯರಾಗ್ತಾರೆ ಯೋಚನೆ ಮಾಡ್ರಿ. ಅವರು ಸ್ವತಃ ಪೋಷಣೆ ಮಾಡಿದ್ದ ಲಕ್ಷಾವಧಿ ಜನರನ್ನ ಅವರು ದಾನ ಕೊಟ್ಟ ಮೇಲೆ ಆ ವಂಶಾವಳಿಯಲ್ಲಿ ಲಕ್ಷಾವಧಿ ಎಲ್ಲ ಕೋಟಿ ಕೋಟಿ ಗಟ್ಟಲೆ ಜನ ಬಂದೋಗ್ಬಿಟ್ಟಿದ್ದಾರೆ. ಎಷ್ಟಿರಬೇಕು ಪುಣ್ಯ. ವಿಪ್ರಸ್ಯ ವೃತ್ತಿಕರಣೆ ಲಕ್ಷ ಧೇನು ಫಲಂ ಲಭೇತ್. 1 ಲಕ್ಷ ಗೋದಾನ ಮಾಡಿರ್ತಕ್ಕಂತಹ ಪುಣ್ಯ ಇದೆ. ಆದರೆ ಅದೇ ಒಬ್ಬ ಬ್ರಾಹ್ಮಣನ ವೃತ್ತಿಯನ್ನು ಹರಣ ಮಾಡಿಬಿಟ್ರೆ ಕೋತಿಯಾಗಿ ನಾಯಿಯಾಗಿ ಹುಟ್ಟಬೇಕಾಗ್ತದೆ. ಬ್ರಾಹ್ಮಣನಿಗೆ ವೃತ್ತಿಯನ್ನು ಒದಗಿಸಿಕೊಟ್ರೆ 1 ಲಕ್ಷ ಗೋದಾನದ ಫಲ, ವೃತ್ತಿಯನ್ನು ಹರಣ ಮಾಡಿದರೆ ನಾಯಿಯಾಗಿ ಅಥವಾ ಕೋತಿಯಾಗಿ ಹುಟ್ಟಬೇಕಾಗ್ತದೆ. ಈ ರೀತಿಯಾಗಿರ್ತಕ್ಕಂಥ ಅನೇಕ ಚಿಹ್ನೆಗಳು ಎಲ್ಲವೂ ಪ್ರಪಂಚದಲ್ಲಿ ನಿಮಗೆ ಕಾಣಸಿಗ್ತವೆ. ಈ ದುಷ್ಟಕರ್ಮಗಳನ್ನು ಮಾಡಿರ್ತಕ್ಕಂಥವ್ರು ಇದೆಲ್ಲ ಕಾಣಸಿಗ್ತಾರೆ ನಿಮಗೆಲ್ಲ ಪ್ರಪಂಚದಲ್ಲಿ.
ಈ ರೀತಿಯಾಗಿ ಹುಟ್ಟುವಂಥವ್ರು ಇಲ್ಲಿ ಸಹಸ್ರಾಧಿಕವಾಗಿರ್ತಕ್ಕಂಥ ಜನ್ಮಗಳಲ್ಲಿ ಈ ರೀತಿ ತಿರ್ಯಕ್ ಶರೀರವನ್ನೆಲ್ಲ ಪಡೆದು ಬರ್ತಾರೆ. ಪಡೆದು ಬಂದು ಆನಂತರದಲ್ಲಿ ಭಾರವನ್ನು ಹೊರೋದೇ ಮೊದಲಾಗಿರ್ತಕ್ಕಂಥ ಕಷ್ಟಗಳನ್ನು ಅನುಭವಿಸ್ತಾರೆ. ಅದಾದ ಮೇಲೆ ಏನಾಗ್ತಾರೆ ಅಂದರೆ ಸ್ತ್ರೀ ಪುರುಷರ ಸಮಾಗಮದ ನಿಮಿತ್ತವಾಗಿ ಗರ್ಭವಾಸವನ್ನು ಮಾಡ್ತಾರೆ. ಗರ್ಭದಿಂದ ಮರಣ ಪರ್ಯಂತರವಾಗಿ ದುಃಖವನ್ನು ಅನುಭವಿಸ್ತಾರೆ. ಮತ್ತೆ ಹುಟ್ಟುತ್ತಾರೆ, ಮತ್ತೆ ಸಾಯ್ತಾರೆ, ಮತ್ತೆ ಹುಟ್ಟುತ್ತಾರೆ, ಮತ್ತೆ ಸಾಯ್ತಾರೆ. ಹೆಂಗೆ ಅಂದರೆ ಈ ಪಂಚಮಹಾಭೂತಗಳು ಸೇರೋ ತನಕ ಈ ರೀತಿಯಲ್ಲಿ ಹಿಂಗೆ ತಿರುಗುತ್ತಾನೇ ಇರ್ತಾರೆ ಪಾಪಿಷ್ಠರಾದಂಥ. ಇದರಲ್ಲಿಂದ ಹೊರಗೆ ಬರ್ಲಿಕ್ಕೆ ಅವಕಾಶ ಇಲ್ವಾ? ಹೌದು, ಹಿಂಗೆ ಸುತ್ತಾನೆ ಇರ್ತಾರೆ. ಅಂದ್ರೆ ಈ ಒಂದೊಂದಕ್ಕೆ ಹೋದಾಗ ಒಂದೊಂದು ಪಾಪ ಕರ್ಮಗಳನ್ನು ಮಾಡಿದ್ದನ್ನು ಅನುಭವಿಸ್ಲಿಕ್ಕೆ ಅಂತ ಹೋಗ್ತಾರೆ, ಅಲ್ಲಿ ಇನ್ನೊಂದು ಪಾಪವನ್ನು ಮಾಡ್ತಾರೆ. ಆ ಪಾಪವನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಇನ್ನೇನೋ ಜನ್ಮಕ್ಕೆ ಹೋಗಿರ್ತಾರೆ, ಅಲ್ಲಿ ಇನ್ನೊಂದು ಪಾಪವನ್ನು ಮಾಡ್ತಾರೆ. ಹಿಂಗೆ ಅದೇನಾಗ್ತಿರ್ತದೆ ಅಂದ್ರೆ ಬೆಳಿತಾನೆ ಹೋಗ್ತಾ ಇರ್ತದೆ, ಮುಗಿಯೋದೇನು. ಅದಕ್ಕಂತಾರೆ ಹೊರಗೆ ಬರ್ಲಿಕ್ಕೆ ಅವಕಾಶವೇ ಇಲ್ಲ ಅಂತಲ್ಲ. ಈ ಚಕ್ರ ಹಿಂಗೇ ಸುತ್ತಾ ಇದ್ರೆ, ಅವನು ಇದೇ ರೀತಿ ಸುತ್ತಾ ಇದ್ದ ಅಂದ್ರೆ ಒಬ್ಬ ಯಾವನು ಪ್ರಾಯ ಪಶ್ಚಾತ್ತಾಪದಿಂದ ದಗ್ಧನಾಗಿ ಸಂಸಾರದಿಂದ ಹೊರಗೆ ಹೋಗ್ಬೇಕು ಅಂತ ಯಾವನೊಬ್ಬವನು ಅನ್ಕೊಂಡಪ್ಪ. ಹೇಗೆ ಹೊರಗೆ ಬರಬೇಕು ಈ ವಿಷವರ್ತುಳದಿಂದ? ಇದು ತಿರುಗ್ತಾನೆ ಇರ್ತದೆ ಚಕ್ರ. ಚಕ್ರ ತಿರುಗ್ತಾನೆ ಇದ್ರೆ ಅದ್ರ ಒಳಗಿದ್ದವ್ರು ತಿರುಗ್ತಾನೆ ಇರ್ತಾರೆ, ಒಳಗಿದ್ದವ್ರು ತಿರುಗ್ತಾನೆ ಇದ್ರೆ ಹೊರಗೆ ಹೆಂಗ್ ಬರಬೇಕು? ಇದೇ ಒಂದು ಅವಕಾಶ. ಯಾವುದು ಅಂದ್ರೆ ದಾನವನ್ನ ಮಾಡೋದ್ರ ಮೂಲಕವಾಗಿ ಹೊರಬರಬೇಕು. ಅದಾನ ದೋಷೇಣ ಭವೇದ್ದರಿದ್ರ, ದಾನ ಮಾಡದೇ ಇದ್ದದ್ರಿಂದ ದಾರಿದ್ರ್ಯ ಬರ್ತದೆ. ದಾರಿದ್ರ್ಯ ದೋಷೇಣ ಕರೋತಿ ಪಾಪಂ, ದಾರಿದ್ರ್ಯ ಬಂದದ್ದಕ್ಕೆ ಪಾಪವನ್ನು ಮಾಡ್ತಾನೆ. ಪಾಪಾದ್ದರಿದ್ರೋ ಭವತಿ ಅಮರ್ತ್ಯ, ಪಾಪ ಮಾಡಿದ್ರಿಂದ ದರಿದ್ರನಾಗಿ ಹೋಗ್ತಾನೆ. ಪುನರ್ದರಿದ್ರ ಪುನರೇವ ಪಾಪಿ, ಪುನಃ ದರಿದ್ರನಾಗ್ತಾನೆ, ಪುನಃ ಪಾಪವನ್ನು ಮಾಡ್ತಾನೆ. ಒಂದು ಸರ್ತೆ ದಾನವನ್ನು ಮಾಡಲಿಲ್ಲ ಅಂದರೆ ಅದರ ನಿಮಿತ್ತವಾಗಿ ಈ ಚಕ್ರ ಹಿಂಗೇನೆ ನಡೀತಾ ಇರ್ತದೆ. ಎಲ್ಲೋ ಒಂದು ಕಡೆಯಿಂದ ಚಕ್ರದಿಂದ ಹೊರಗೆ ಬರಬೇಕು ಅಂದರೆ ದಾನವನ್ನು ಮಾಡಿ ಆ ಚಕ್ರದಿಂದ ಹೊರಗೆ ಬರಬೇಕು. ದಾನ ಕೊಡೋ ಬುದ್ಧಿಯನ್ನು ಬೆಳೆಸ್ಕೊಂಡ್ಬಿಟ್ಟು ಅದರಲ್ಲಿಂದ ಹೊರಗೆ ಬಂದು ತಾನೇನು ಮಾಡಬೇಕು ಅಂದ್ರೆ ಆ ಚಕ್ರದಿಂದ ತಪ್ಪಿಸ್ಕೊಂಡು ಹೊರಗೆ ಬಂದು ಸಾಧನೆಯನ್ನು ಮಾಡಿಕೊಂಡು ತಾನು ಮೇಲ್ಮುಖವಾಗಿ ಪ್ರಯಾಣವನ್ನು ಆರಂಭ ಮಾಡಬೇಕು. ನೀವು ಈ ರೀತಿ ಮಾಡಲಾರ್ದೇ ಕರ್ಮಫಲವನ್ನು ಅನುಭವಿಸಿ ನೀವೇನಾದರೂ ಹೊರಗೆ ಬರ್ತೀವಿ ಅಂತ ಅನ್ನುಕೊಂಡ್ರೆ ನಾಭುಕ್ತಂ ಕ್ಷೀಯತೆ ಕರ್ಮ ಕಲ್ಪ ಕೋಟಿ ಶತೈರಪಿ, 1 ಕೋಟಿ ಕಲ್ಪದವರೆಗೆ ಕರ್ಮಾನುಷ್ಠಾನ ಜನ್ಯವಾದಂತಹ ದುಷ್ಟಫಲಗಳನ್ನು ಅನುಭವಿಸ್ತೀವಿ ಅಂದ್ರೂ ತೀರಿಸ್ಲಿಕ್ಕಾಗುವುದಿಲ್ಲ. ಆ ಕರ್ಮಜನ್ಯವಾದಂತಹ ಫಲವನ್ನು ಅನುಭವಿಸ್ತೇನೆ ಮನುಷ್ಯ ಜನ್ಮ ಬರೋದಿಲ್ಲ. ತೀರಿಸ್ಕೊಂಡ ಮೇಲೆ ಮನುಷ್ಯ ಜನ್ಮ ಬರೋದಿಲ್ಲ. ಅದಕ್ಕೋಸ್ಕರವಾಗಿ ವಿವೇಕಿಯಾಗಿರ್ತಕ್ಕಂಥವನು ಏನು ಮಾಡಬೇಕು ಅಂದರೆ ಈ ಚಕ್ರದಿಂದ ಹೊರಗೆ ಬರಲಿಕ್ಕೆ ಮೊದಲು ದಾನ ಕೊಡ್ತಕ್ಕಂತಹ ಪ್ರವೃತ್ತಿಯನ್ನು ಬೆಳೆಸ್ಕೊಂಡು ಏನು ಮಾಡಿಬಿಡ್ಬೇಕು, ಹೊರಗೆ ಬಂದು ಬಿಡಬೇಕು. ಹೊರಗೆ ಬಂದ ಮೇಲೆ ತಾನು ಹೆಚ್ಚಿನ ಸಾಧನೆಗಳನ್ನು ಮಾಡ್ತಾ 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 ಆನಂತರದಲ್ಲಿ ಇದರಿಂದ ಈ ಚಕ್ರಕ್ಕೆ ಮತ್ತೆ ತಿರ್ಗ ಹೋಗದೆ ಇರೋ ಹಾಗೆ ತನ್ನನ್ನು ತಾನು ರಕ್ಷಿಸ್ಕೊಳ್ತಾ ಹೋಗಬೇಕು.
ಅಂತ ಇಷ್ಟು ಹೇಳಿದ್ರು. ಇದಕ್ಕೆ ಗರುಡದೇವರು ಅಂತಾರೆ, ಇಲ್ಲಿ ಅಲ್ಲಿಂದ ಬಂದಲ್ಲ, ಇಲ್ಲಿ ಹೆಂಗೆ ಹುಟ್ಟುತ್ತಾನೆ, ಹುಟ್ಟಿದ ಮೇಲೆ ಏನೇನು ಚಿಹ್ನೆಗಳು ಇರ್ತವೆ ಅಂತ ಹೇಳಿದ್ರು ಸರಿ, ಹುಟ್ಟೋದು ಹೆಂಗೆ ಹುಟ್ಟುತ್ತಾನೆ ಹೇಳ್ರಿ ಅಂತ ಹೇಳಿ ಕೇಳ್ತಾರೆ. ಅದಕ್ಕೆ ಉತ್ತರ ಏನು ಹೇಳ್ತಾನೆ ನಾಳೆ ದಿವಸ.